5ನೇ ತರಗತಿಯ ಪಾಠ 12 ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು, ಇದಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ನೋಡ್ತಾ ಹೋಗೋಣ. ಧಾತು ಅಂದರೆ ಅತ್ಯಂತ ಸೂಕ್ಷ್ಮ ಕಣ, ಅದಕ್ಕೆ ಉದಾಹರಣೆ ಅಂದರೆ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಆಗಿರ್ತವೆ. ನೆಕ್ಸ್ಟು ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿದೆ ಮತ್ತು ಕೃತಕವಾಗಿದ್ದಾವೆ. ನೈಸರ್ಗಿಕ ಧಾತು ಅಂದರೆ ಚಿನ್ನ, ಕೃತಕ ಧಾತು ಅಂದರೆ ಪ್ಲುಟೀನಿಯಂ. ಇವುಗಳನ್ನು ನೆಕ್ಸ್ಟ್ ಸಂಯುಕ್ತ ಅಂತಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ರಾಸಾಯನಿಕವಾಗಿ ಸಂಯೋಜನೆಗೊಂಡು ಒಂದು ಅನುಪಾತದಲ್ಲಿ ಬೆರೆತು, ಒಂದು ನಿರ್ದಿಷ್ಟ ಅನುಪಾತದಲ್ಲಿ ಬೆರೆತು ಹೊಸ ವಸ್ತು ಆಯಿತು ಅಂದರೆ ಅದನ್ನು ನಾವು ಸಂಯುಕ್ತ ವಸ್ತು ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ನೀರು, H2O ಅಂತ ಕರಿತೀವಿ. 2:1, ಹೈಡ್ರೋಜನ್ 2 ಪ್ರಮಾಣದಲ್ಲಿ, ಆಕ್ಸಿಜನ್ 1 ಪ್ರಮಾಣದಲ್ಲಿ ಬೆರೆತಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ನಾವು ಒಂದು ಸಕ್ಕರೆ ತಯಾರಾಗಬೇಕು ಅಂದರೆ ಅದಕ್ಕೆ ಕಾರ್ಬನ್ ಬೇಕು, ಹೈಡ್ರೋಜನ್ ಬೇಕು ಮತ್ತು ಆಕ್ಸಿಜನ್ ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೋಡಿಯಂ ಒಂದು ವಿಷಯುಕ್ತ ಪದಾರ್ಥ ಆದರೂ ಕೂಡ ಅದ್ರ ಜೊತೆ ಕ್ಲೋರಿನ್ ಸೇರ್ಕೊಂಡು ನಮಗೆ ಉಪ್ಪು ಆಗಿರುವಂಥದ್ದು, ಸೋಡಿಯಂ ಕ್ಲೋರೈಡ್ ಆಗಿರುವಂಥದ್ದು, ಉಪ್ಪು ಆಗಿರುವಂಥದ್ದು. ನೆಕ್ಸ್ಟು ಮಿಶ್ರಣಗಳು ಅಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತ ಇಲ್ಲದೆ ಸೇರಿದಾಗ ಅದರಲ್ಲಿ ಯಾವುದೇ ಬದಲಾವಣೆಗಳು ಆಗದೆ ಅದರ ಲಕ್ಷಣ, ಯಾವ ವಸ್ತು ಸೇರ್ತದೆ ಅದರ ಲಕ್ಷಣವನ್ನು ಹಾಗೆ ಉಳಿಸ್ಕೊಂಡಿದ್ದರೆ ಅದನ್ನು ನಾವು ಮಿಶ್ರಣ ಅಂತ ಕರಿತೀವಿ. ಉದಾಹರಣೆಗೆ ಮಣ್ಣನ್ನು ನಾವು ನೀರೊಳಗೆ ಹಾಕಿದರೆ ಮಣ್ಣು ಕಣಗಳು ಹಾಗೆ ಇರ್ತವೆ, ಯಾವುದೇ ಬದಲಾವಣೆ ಆಗಲ್ಲ. ಅಂಥವು ಮರಳು, ಜೇಡಿಮಣ್ಣು ಇವೆಲ್ಲವೂ ಕೂಡ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳು ಏನಿರ್ತವೆ ಅವು ಕೂಡ ತಮ್ಮ ಮೂಲ ಇರುವಿಕೆಯಲ್ಲಿ ಬದಲಾವಣೆ ಆಗಲ್ಲ. ಮಣ್ಣಿನ ಜೊತೆ ಬೆರೆತರೂ ಕೂಡ ಅದು ಬದಲಾವಣೆ ಆಗಲ್ಲ, ನೀರಿನ ಜೊತೆ ಹಾಕಿದ್ರೂ ಕೂಡ ಹಾಗೆ ಇರುವಂಥದ್ದನ್ನು ಮಿಶ್ರಣ ಅಂತ ಕರಿತೀವಿ. ಇದಕ್ಕೆ ಉತ್ತರ ನೋಡೋದಾದರೆ ಧಾತುವಿನಲ್ಲಿ ಒಂದೇ ರೀತಿಯ ಸೂಕ್ಷ್ಮ ಕಣಗಳ ಸಮೂಹವಿರುತ್ತದೆ. ಸಂಯುಕ್ತ ವಸ್ತುವಿನಲ್ಲಿ ಧಾತುಗಳ ಪರಮಾಣುಗಳ ಸಮೂಹವಿರುತ್ತದೆ. ಸಂಯುಕ್ತ ವಸ್ತು ಅಂದರೆ ಏನು ಗೊತ್ತಿದೆ, ಎರಡು ಅಥವಾ ಹೆಚ್ಚು ಧಾತುಗಳು ಒಂದು ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡಾಗ ಅಂತ ಅಂದ್ರೆ ಹೊಸ ವಸ್ತು ಉತ್ಪಾದನೆ ಆದರೆ ಅದಕ್ಕೆ ಸಂಯುಕ್ತ ವಸ್ತು ಅಂತ ಕರಿತೀವಿ. ಮಿಶ್ರಣ ಅಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತ ಇಲ್ಲದೆ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕವಾಗಿ ಯಾವುದೇ ಬದಲಾವಣೆ ಆಗದೇ ಇದ್ದರೆ ಅವುಗಳನ್ನು ನಾವು ಮಿಶ್ರಣ ಅಂತೇಳಿ ಕರಿತೀವಿ. ನೆಕ್ಸ್ಟು 5 ಉದಾಹರಣೆಗಳನ್ನು ಕೊಡಬೇಕು. ಧಾತು ಆಮ್ಲಜನಕ, ಜಲಜನಕ, ಚಿನ್ನ, ಪಾದರಸ, ಸಾರಜನಕ. ಸಂಯುಕ್ತ ವಸ್ತುವಿಗೆ ಉದಾಹರಣೆ ನೀರು, ಸಕ್ಕರೆ, ಉಪ್ಪು, ಗ್ಲುಕೋಸ್, ಸುಕ್ರೋಸ್. ನೆಕ್ಸ್ಟ್ ಮಿಶ್ರಣಕ್ಕೆ ಬಂದರೆ ಮಣ್ಣು, ಮರಳು, ಲವಣ ಏನೇ ಹಾಕ್ಬೋದು ನೀವು, ಕಡಲೆಪುರಿ, ಗಾಳಿ ಇವೆಲ್ಲವೂ ಕೂಡ ಮಿಶ್ರಣಕ್ಕೆ ಸಂಬಂಧಪಟ್ಟಂಥವು. ಅದೇ ರೀತಿ ಇವರು ಬುಕ್ಕಲ್ಲಿ ಕೊಟ್ಟಿರುವಂತಹದ್ದು ಘನ, ದ್ರವ, ಅನಿಲ ರೀತಿ ಸಂಬಂಧಪಟ್ಟಂಥ ಧಾತುಗಳು. ಸಂಯುಕ್ತ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಘನ, ದ್ರವ ಮತ್ತು ಅನಿಲ ವಸ್ತುಗಳಿಗೆ ಸಂಬಂಧಪಟ್ಟವು. ಇದು ಘನ ದ್ರವ ಅಣುಗಳಿಗೆ ಸಂಬಂಧಪಟ್ಟಂತೆ ಮಿಶ್ರಣಗಳನ್ನು ಕೊಟ್ಟಿರುವಂಥದ್ದು. ಇವುಗಳ ನಡುವೆ ಏನೇನು ವ್ಯತ್ಯಾಸ ಇದೆ ಅನ್ನೋದನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇದು ಹೈಯರ್ ಕ್ಲಾಸಲ್ಲಿ ಇನ್ನೂ ಹೆಚ್ಚಿಗೆ ಓದಬೇಕಾಗತ್ತೆ ಅಂತ ಹೇಳ್ತಾ ಇಷ್ಟು ನಮ್ಮ ಚಟುವಟಿಕೆಗಳು ಅಂತ ಹೇಳ್ತಾ thank you for watching video.